ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡಿ. ಎಳಿ ಬಿಸಿಲು, ಕೋಳಿ ಸೌಂಡು, ಬೆಳಗಿನ ವಾತಾವರಣ ಹೆಂಗಿದೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೆ ಅಲ್ಲಿ ನೋಡಿ ಸೂರ್ಯೋದಯ ಚೆನ್ನಾಗಿ ಕಾಣ್ತಾಯಿದೆ ಮಾತ್ರ. ಪಾಲಕ್ ಸೊಪ್ಪಿನ ಸಾಂಬಾರು, ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ, ರೊಟ್ಟಿ ಮಾಡಲ್ಲ ನಾನು. ಸೊ ಇವತ್ತು ನಾನು ಆರೋಗ್ಯಕರವಾದ ಆರೋಗ್ಯಕರವಾದ ಪಾಲಕ್ ಸಾಂಬಾರು ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೇಳೆ ತೊಗೊಂಡಿದ್ದೀನಿ ನಾನು. ನೀರು ಕುದೀತಾ ಇದೆ, ನಾನು ಬೇಳೆ ಹಾಕ್ತಾಯಿದ್ದೀನಿ. ತೊಳ್ಕೊಂಡಿದ್ದೀನಿ ನಾನು ಬೇಳೆನ. ಇದರಲ್ಲಿ ಬೇಳೆ ಕುದೀತಾ ಇದೆ. ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ ನೋಡ್ರಿ. ಯಾಕಂದ್ರೆ ನಿನ್ನೆ ತೊಳೆದು ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ, ಯಾಕಂದ್ರೆ ಬೆಳಗ್ಗೆ ಟೈಮ್ ಇರಲ್ಲ ಅಂತ ನಾನು ನಿನ್ನೆ ನೈಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಬೇಗ ಹೋಗೋದು, ಕೆಲ್ಸಕ್ಕೆ ಹೋಗೋದ್ರಿಂದ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ ನೋಡ್ರಿ. ಸೊಪ್ಪು ಬೇಳೆ ಕುದೀತಾ ಇದೆ. ಸೊ ಕುದಿಯುವಾಗನೇ ನಾವು ಮೆಣಸಿನ್ಕಾಯಿ ಮಿಕ್ಸಿಗಾದರೂ ಕುಟ್ಟಿ ಬಿಡ ಹಾಕ್ಬೋದು, ಹಾಗೂ ಹಾಕ್ಬೋದು. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಇದರಲ್ಲೇ ನಾನು. ಆ ನಂತರ ಸ್ವಲ್ಪ ಅರಿಶಿಣ ಹಾಕ್ಕೊತೀನಿ ಇದರಲ್ಲೇ, ಕುದಿಯೋಕೆ ಬಿಡೋಣ. ಆ ನಂತರ ಸ್ವಲ್ಪ ಜೀರಿಗೆ ಹಾಕೋಣ. ಇವಾಗ ಕುದಿಯೋಕೆ ಬಿಟ್ಬಿಡೋಣ. ಇದು ಸಾಂಬಾರು ಕುದೀತಾ ಇದೆ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಈ ಕಡೆ ಒಗ್ಗರಣೆ ಹಾಕೋಕ್ಕೆ, ಸಾಂಬಾರು ಒಗ್ಗರಣೆ ಹಾಕೋಕ್ಕೆ ಹುಳಿ ರೆಡಿ ನೆನೆ ಇಟ್ಟಿದ್ದೀನಿ. ಈ ಕಡೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಈ ಕಡೆ ಹಾಲಿದೆ. ಬೇಗ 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 ಕೆಲಸ ಮಾಡ್ಬೇಕು ನೋಡ್ರಿ. ಇವತ್ತು ಶುಕ್ರವಾರ ಬೇರೆ. ನೀರು ಇಟ್ಬಿಟ್ಟು ಹೊರಗಡೆ ಬಾಕಿ ಮುಂದೆ ರಂಗೋಲಿ ಹಾಕೊಂಡಿದ್ದೀನಿ ನೋಡ್ರಿ. ಇಷ್ಟು ಸಿಂಪಲ್ ರಂಗೋಲಿ ಬರುತ್ತೆ ನನಗೆ. ಹಾಕಿ ಬಂದಮೇಲೆ ಈ ಕಡೆ ಟೀ ಇಟ್ಟಿದ್ದೀನಿ ನೋಡ್ರಿ. ಯಜಮಾನ್ರಿಗೆ ಟೀ ಬೇಕಂತ. ಅನ್ನನೂ ಆಯಿತು. ಸ್ವಲ್ಪ ಕುಕ್ಕರ್ ಇದ್ದಿದ್ದರಿಂದ ಎಲ್ಲ ಕಡೆಗೆ ಆಗಿದೆ. ಇವಾಗ ಸಾಂಬಾರು ಕುದ್ದಿದೆ ನೋಡೋಣ. ನಾನು ಹಂಗೆ ಸಾರು ಅಡುಗೆ ಹೆಂಗೆ ಮಾಡ್ತೀನಿ ಅದನ್ನೇ ತೋರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಕುದ್ದಿದೆ ನೋಡ್ರಿ. ಇದನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾನು ಹಿಂಗೆ ಮಾಡೋದು ಸಾಂಬಾರು, ಬೇರೆ ಬೇರೆ ಥರನೂ ಮಾಡ್ತಾರೆ. ಇದರಲ್ಲೇ ಮಸಾಲೆ ಸಾಂಬಾರು ಮಾಡ್ತಾರೆ. ಮಸಾಲೆ ಸಾಂಬಾರು ಈ ಥರನೂ ಮಾಡ್ತಾರೆ, ಆದರೆ ಸ್ವಲ್ಪ ಬೇರೆ ಇರುತ್ತೆ ಅದು. ನಂತರ ನಾನು ಕರಿಬೇವು ಹಾಕ್ತಾಯಿದ್ದೀನಿ.
ಆ ಥರ ಕೆಂಪಗಾದ್ಮೇಲೆ ಸ್ವಲ್ಪ ಹುಳಿ ಹಾಕಿ ಮುಚ್ಚಿ ಬಿಡಬೇಕು. ಅಂದರೆ ಘಮ ಎಲ್ಲ ಒಳಗಡೆ ಇರುತ್ತೆ. ನೋಡಿ ಫ್ರೆಂಡ್, ಹುಳಿ ಕುದೀತಾ ಇದೆ. ಇವಾಗ ಸಾಂಬಾರು ಹಾಕ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ನೀವು ಬೆಲ್ಲನ ಹಾಕ್ಬೋದು. ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ರಿ, ಚೆನ್ನಾಗಿರುತ್ತೆ ಬೆಲ್ಲ ಹಾಕ್ಕೊಂಡ್ರೆ. ನಾನು ಬೆಲ್ಲ ಅಂತೂ ಕಂಪಲ್ಸರಿ ಸಾರು ಹಾಕಿ ಹಾಕ್ತೀನಿ. ಇವಾಗ ಇದು ಕುದಿಯಕ್ಕೆ ಬಿಟ್ಬಿಡೋಣ. ಬೆಲ್ಲ ನೋಡ್ರಿ, ನಾನು ಇಷ್ಟು ಹಾಕ್ತಾ ಇದ್ದೀನಿ. ಬೆಲ್ಲ ಇರಬೇಕು, ರುಚಿ ಇರುತ್ತೆ. ಆ ನಂತರ ಸ್ವಲ್ಪ ಉಪ್ಪು ಬೇಕಾದರೆ ಉಪ್ಪು ಹಾಕಿ ನೋಡಿಕೊಂಡು. ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ರಿ ಸಾಕು. ಇನ್ನು ಕುದಿಯಕ್ಕೆ ಬಿಡಿ. ಸಾಂಬಾರು ಈ ಥರ ಆಗಿದೆ, ಗುಮ್ ಅಂತ ಇದೆ. ನಮಗಂತೂ ಭಾಳ ದಿನ ಆಯಿತು ನಾನು ಸೊಪ್ಪು ಸಾಂಬಾರು ಮಾಡ್ದೇನೆ. ಸೊ ಇವಾಗ ಗಮ್ ಅಂತ ಇದೆ. ಇದು ಎಲ್ಲ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಕುದಿಯಕ್ಕೆ ಬಿಟ್ಬಿಡೋಣ. ಮುದ್ದೆಗೂ ಚೆನ್ನಾಗಿರುತ್ತೆ ಇದು, ರೊಟ್ಟಿಗೂ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಶುಕ್ರವಾರ ಇರೋದ್ರಿಂದ ಚಪಾತಿ ಮಾಡ್ತಾಯಿದ್ದೀನಿ. ಅನ್ನಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ ಅಂತ ಇದು ಸಾಂಬಾರು ಮಾಡಿದ್ದೀನಿ. ಸಾಂಬಾರು ನೋಡಿ ಚೆನ್ನಾಗಿ ಕುದೀತಾ ಇದೆ, ಘಮನೂ ಬರ್ತಾಯಿದೆ. ಸೊ ಸಾಂಬಾರಂತೂ ರೆಡಿ ಆಯಿತು. ಇವಾಗ ಕ್ಲೋಸ್ ಮಾಡಿ ಹಾಫ್ ಮಾಡಿಬಿಡೋದೆ. ಅನ್ನನೂ ಆಯಿತು, ಅನ್ನ ಸಾಂಬಾರು. ಈ ಕಡೆ ಹಾಲು ಕಾಯ್ಸಕ್ಕೆ ಇಟ್ಟಿದ್ದೀನಿ, ಈ ಕಡೆ ಟೀ ಆಯಿತು. ಇವಾಗ ಚಪಾತಿ ಮಾಡಿ ಮನೆ ಒರೆಸ್ಕೊಂಡು ಪೂಜೆ ಅವ್ರು ಯಜಮಾನ್ರು ಮಾಡ್ತಾರೆ ಪೂಜಾ. ಸೊ 8:30 ಅಷ್ಟೇ ನಮ್ಮ ಪೂಜಾ ಜಳ ಎಲ್ಲ ಪ್ರತಿಯೊಂದು ಕೆಲಸ ಆಗಿರಬೇಕು, ಊಟ ಕೂಡ ಆಗಿರಬೇಕು. ಇನ್ನು 8:45 ಅಷ್ಟೇ ನಾವು ಕೆಲಸದ ಮೇಲೆ ಇರಬೇಕು. ಅಯ್ಯಯ್ಯೋ, ಟೀ ನೋಡಿ ಚೆಲ್ಕೊಂಬಿಟ್ಟೆ, ಚೆಲ್ಲೋಯ್ತು. ಹಾಗೆ ಒಂದು ಕೈಯಲ್ಲಿ ಫೋನ್, ಒಂದು ಕೈಯಲ್ಲಿ ಕೆಲಸ ಆದರೆ ಹಿಂಗೆ ಆಗೋದು ಕೆಲಸ. ಸೊ ಹೆಲ್ಪಿಂಗ್ ಯಾರೂ ಇಲ್ಲ ನಮಗೆ, ನಾವೇ ನಮ್ಮ ಕೈಯಿಂದ ನಾವೇ ಹೆಲ್ಪ್ ಮಾಡ್ಕೊಂಡು ಮಾಡ್ಕೋಬೇಕು. ಟೀ ತಗೋರಿ ಯಜಮಾನ್ರೆ. ಸೊ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್. ಚಪಾತಿನೂ ಆಯಿತು ನೋಡ್ರಿ. ಚಪಾತಿ ಅಂತೂ ನೋಡ್ರಿ ಎಷ್ಟು ಮೆತ್ತಗೆ ಬಂದಿದೆ ನೋಡ್ರಿ. ಚಪಾತಿ ರೆಡಿ ಆಯಿತು. ಚಪಾತಿ ಆ ನಂತರ ಸಾಂಬಾರು ರೆಡಿ ಆಯಿತು, ಪಾಲಕ್ ಸಾಂಬಾರು. ರೈಸ್ ರೆಡಿ ಆಯಿತು. ಇವಾಗ ಟಿಫನ್ ತೊಗೊಂಡು ಹೋಗ್ತಾ ಇರೋದೆ ನೋಡ್ರಿ. ಅನ್ನನೂ ರೆಡಿಯಾಗಿದೆ. ಹಾಲು ಬಿಸಿ ಮಾಡಿಟ್ಟಿದ್ದೀನಿ, ಮನೇನೂ ಒರೆಸ್ಕೊಂಡಿದ್ದೀನಿ, ಪೂಜೆನೂ ಆಯಿತು ನೋಡ್ರಿ. ಸಿಂಪಲಾಗಿ ಮಾಡಿದ್ದಾರೆ ಯಜಮಾನ್ರು, ಹೂವು ತಂದಿಲ್ಲ ಇವತ್ತು. ಪೂಜೆ ಆಯಿತು, ಎಲ್ಲ ಸ್ನಾನ ಆಯಿತು. ಟೈಮ್ 8:30 ಆಯಿತು. ಇವಾಗ ಸ್ವಲ್ಪ ಲೈಟಾಗಿ ಊಟ ಮಾಡೋದು, ಕೆಲ್ಸಕ್ಕೆ ಹೋಗೋದು. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಂದ್ರೆ ಮಸ್ತಾಗೈತೆ ರೀ ಚಪಾತಿ ಅದೆಲ್ಲ. ತುಂಬ ದಿನ ಆಯಿತು ನಾನು ಕೂಡ ಚಪಾತಿ ಅಂದರೆ ಪಾಲಕ್ ಸಾಂಬಾರು ಆಮೇಲೆ ಮೆಂತ್ಯ ಚಪಾತಿ ಮಾಡ್ದೇನೆ. ಸೊ ಇವಾಗ ಊಟ ಮಾಡೋಣ ಬನ್ನಿರಿ. ಎರಡು ಚಪಾತಿ ಊಟ ಮಾಡಿ ಟೊಮೊಟೊ ಸಾಸ್ ಇದ್ದರೆ ನಂಗೇನು ಬ್ಯಾಡ ನೋಡ್ರಿ. ನಂಗೆ ಅಷ್ಟೆಲ್ಲ ಇದು ಇಷ್ಟ ನಂಗೆ ತುಂಬ. ಒಂದು ಟೈಮಲ್ಲಿ ಪಲ್ಯ ಇಲ್ಲ ಅಂದ್ರೆ ಪರವಾಗಿಲ್ಲ, ಇದು ಹಚ್ಕೊಂಡು ತಿನ್ಬೇಕ್ರಿ, ಸಕ್ಕತ್ತಾಗಿರ್ತೈತೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರ್ತೈತೆ. ತುಪ್ಪ.